ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಇಂಪಾರ್ಟೆಂಟ್ ಕ್ವೆಶನ್ಸ್ಗಳನ್ನ ತೊಗೊಂಡು ಬಂದಿದ್ದೀನಿ. ಸೊ ನಿಮಗೆ ಮುಂದೆ ಬರುವಂತಹ TET ಆಗಿರ್ಬೋದು, HSTR ಹಾಗೆಯೇ GPSTR ಪರೀಕ್ಷೆಗಳಿಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಇಂಚರ ಈ ಪದವು ಈ ಸಮಾಸಕ್ಕೆ ಉದಾಹರಣೆ ಅಂತ ಕೇಳಿದ್ದಾರೆ. ಇಂಚರ ಅನ್ನುವಂತಹ ಪದ ಏನಿದೆ ಇದು ಯಾವ ಸಮಾಸಕ್ಕೆ ನೀವು ಎಕ್ಸಾಂಪಲ್ ಆಗಿ ಕೊಡಬಹುದು ಅಂತ. ಸೊ ಆಯ್ಕೆಗಳನ್ನ ಏನು ಕೊಟ್ಟಿದ್ದಾರೆ ನೋಡೋದಾದ್ರೆ, ತತ್ಪುರುಷ ಸಮಾಸ, ಅಂಶಿ ಸಮಾಸ, ದ್ವಿಗು ಸಮಾಸ, ಕರ್ಮಧಾರೆಯ ಸಮಾಸ ಅಂತ. ಸೊ ಇಂಚರ ಅನ್ನುವಂತಹ ಪದ ಯಾವ ಸಮಾಸಕ್ಕೆ ಬರುತ್ತೆ ಅಂತ ಹೇಳಿದ್ರೆ ಆಪ್ಷನ್ 3 ಕರ್ಮಧಾರೆಯ ಸಮಾಸ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಹೇಗೆ ಅಂತ ಹೇಳಿದ್ರೆ ಇನಿದಾದ ಪ್ಲಸ್ ಸ್ವರ ಇಂಚರ. ಸೊ ಹಾಗಾಗಿ ಇದು ಕರ್ಮಧಾರೆಯ ಸಮಾಸಕ್ಕೆ ನಾವು ಎಕ್ಸಾಂಪಲ್ ಆಗಿ ಕೊಡಬಹುದು. ಇನ್ನು ನೆಕ್ಸ್ಟ್ ಎರಡನೇ ಪ್ರಶ್ನೆ, ತಣಿ ತಣಿವ ನಿನ್ನ ಕಣ್ಣಿನ ಪುಣ್ಯವೋ ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದ ವ್ಯಾಕರಣಾಂಶ. ಆಕ್ಚುಲಿ ಇಲ್ಲಿ ತಣಿ ತಣಿವ ಅನ್ನುವಂತಹ ಪದಕ್ಕೆ ಅಂಡರ್ಲೈನ್ ಆಗಿತ್ತು. ಸೊ ತಣಿ ತಣಿವ ಅನ್ನುವಂತಹ ಈ ಪದ ಏನಿದೆ, ಪದದ ವ್ಯಾಕರಣಾಂಶ ಯಾವ ರೀತಿಯಾದಂತಹ ಒಂದು ವ್ಯಾಕರಣಕ್ಕೆ ಸೇರಿದೆ ಅಂತ ಹೇಳಿ ಪ್ರಶ್ನೆ ಇರುವಂಥದ್ದು. ಆಪ್ಷನ್ಸ್ ನೋಡಿ, ಜೋಡು ನುಡಿ, ದ್ವಿರುಕ್ತಿ, ಅಂಕಿತನಾಮ, ಕ್ರಿಯಾರ್ಥಕ ಅವ್ಯಯ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ತಣಿ ತಣಿವ ಅಂತಕ್ಕಂಥದ್ದು ಎರಡು ಸಲ ರಿಪೀಟ್ ಆಗಿರೋದ್ರಿಂದ ದ್ವಿರುಕ್ತಿ. ದ್ವಿರುಕ್ತಿ ಅಂತ ಹೇಳಿದ್ರೆ ದ್ವಿ ಅಂದ್ರೆ ಎರಡು, ಉಕ್ತಿ ಅಂತಂದ್ರೆ ಮಾತು. ಒಂದು ಪದವನ್ನು ನಾವು ಎರಡು ಸಲ ಪ್ರೊನೌನ್ಸ್ ಮಾಡಿದ್ರೆ ಅದು ದ್ವಿರುಕ್ತಿ ಆಗುವಂಥದ್ದು. ಸೊ ಹಾಗಾಗಿ ತಣಿ ತಣಿವ ಅಂತ ಹೇಳಿದ್ರೆ ದ್ವಿರುಕ್ತಿ ಆಗತ್ತೆ. ನೆಕ್ಸ್ಟು ಮೂರನೇ ಪ್ರಶ್ನೆ, ತರಗತಿ ಕೋಣೆಯಲ್ಲಿ ಅನಿರೀಕ್ಷಿತ ಸಮಸ್ಯೆಗಳನ್ನ ಎದುರಿಸಲು ಶಿಕ್ಷಕ ತನ್ನ ಪಾಠ ಯೋಜನೆಯಲ್ಲಿ ಬದಲಾವಣೆಗೆ ಅವಕಾಶ ಕಲ್ಪಿಸ್ತಕ್ಕಂತಹ ಒಂದು ತತ್ವ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಏನು ಆಪ್ಷನ್ಸ್ ಕೊಟ್ಟಿದ್ದಾರೆ ನೋಡೋಣ. ಶಿಥಿಲತೆಯ ತತ್ವ, ಯೋಜನೆಯ ತತ್ವ, ಪರಿಹಾರ ಬೋಧನಾ ತತ್ವ, ಅಂತರ್ಕ್ರಿಯೆ ತತ್ವ ಅಂತ ಕೊಟ್ಟಿದ್ದಾರೆ. ಸೊ ಎಷ್ಟನೇ ಪ್ರಶ್ನೆ ಇದು? ಮೂರನೇ ಪ್ರಶ್ನೆ. ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಎ ಶಿಥಿಲತೆಯ ತತ್ವ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ನಾಲ್ಕನೇ ಪ್ರಶ್ನೆ, ಗದ್ಯ ಬೋಧನೆಯು ಈ ಗುರಿಯನ್ನ ಹೊಂದಿಲ್ಲ ಅಂತ ಕೇಳಿದ್ದಾರೆ. ಆಯ್ಕೆಗಳನ್ನ ನೋಡೋದಾದ್ರೆ ಮೊದಲನೇ ಆಯ್ಕೆ ಲಿಖಿತ ಅಭಿವ್ಯಕ್ತಿ ಸ್ವಾತಂತ್ರ್ಯ ಬೆಳೆಸುವುದು, ವಾಕ್ಯ ರಚನಾ ಸಾಮರ್ಥ್ಯ ಬೆಳೆಸುವುದು, ಛಂದಸ್ಸು ಅಲಂಕಾರ ಪರಿಚಯಿಸುವುದು, ಓದುಗಾರಿಕೆಯ ಸಾಮರ್ಥ್ಯ ಬೆಳೆಸುವುದು ಅಂತ ಇದೆ. ಸೊ ಸರಿಯಾದ ಉತ್ತರ ಏನು ಹಾಗಾದ್ರೆ ಈ ನಾಲ್ಕು ಆಯ್ಕೆಗಳಲ್ಲಿ ಗದ್ಯ ಬೋಧನೆಯ ಗುರಿಯನ್ನ ಹೊಂದಿಲ್ಲದೆ ಇರತಕ್ಕಂತಹ ಉತ್ತರ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ ಛಂದಸ್ಸು ಅಲಂಕಾರವನ್ನ ಪರಿಚಯ ಮಾಡೋದು. ಈ ಛಂದಸ್ಸು ಅಲಂಕಾರ ಅಂತಕ್ಕಂಥದ್ದು ಪದ್ಯದಲ್ಲಿ ಮಾತ್ರ ಬರುವಂತಹ ಒಂದು ಅಂಶ. ಸೊ ಹಾಗಾಗಿ ಇದು ಛಂದಸ್ಸು ಅಲಂಕಾರವನ್ನ ಪರಿಚಯಿಸೋದು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ. ಗದ್ಯ ಬೋಧನೆಯಲ್ಲಿ ಗದ್ಯ ಬೋಧನೆ ಈ ಒಂದು ಗುರಿಯನ್ನು ಹೊಂದಿಲ್ಲ. ಹಾಗಾಗಿ ಆಪ್ಷನ್ ಸಿ ಇಲ್ಲಿ ಇದಕ್ಕೆ ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಐದನೇ ಪ್ರಶ್ನೆ, ಚಿರಪರಿಚಿತವಾದ ಕಾಡು ಮೇಡುಗಳಲ್ಲಿ ಹಗಲಿಡೀ ಅಡಗಿ ಕುಳಿತು ರಾತ್ರಿಯ ವೇಳೆ ಶತ್ರುಗಳ ಮೇಲೆ ಎರಗುತ್ತಿದ್ದರು. ಸೊ ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದ ವ್ಯಾಕರಣಾಂಶ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಗೆರೆ ಎಳೆದಿರ್ತಕ್ಕಂಥ ಪದ ಯಾವುದಂದ್ರೆ ಕಾಡು ಮೇಡು. ಸೊ ಇಲ್ಲಿ ಇನ್ವರ್ಟೆಡ್ ಕಾಮ ಹಾಕಿದಾರಲ್ವ, ಸೊ ಕಾಡು ಮೇಡುಗಳಲ್ಲಿ ಅನ್ನೋದು ಗೆರೆ ಎಳೆದಿರ್ತಕ್ಕಂತಹ ಒಂದು ಪದ. ಸೊ ಇದರಲ್ಲಿ ಯಾವ ವ್ಯಾಕರಣಾಂಶಕ್ಕೆ ಇದು ಸೇರಿದೆ ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. ಆಪ್ಷನ್ಸ್ ನೋಡಿ, ದ್ವಿರುಕ್ತಿ, ಜೋಡುನುಡಿ, ಅನುಕರಣಾವ್ಯಯ, ಕ್ರಿಯಾರ್ಥಕ ಅವ್ಯಯ ಅಂತ ಇದೆ. ಸೊ ಹಾಗಾದ್ರೆ ಕಾಡು ಮೇಡು ಅಂತಕ್ಕಂಥದ್ದು ಯಾವುದಕ್ಕೆ ಸೇರುತ್ತೆ ಅಂತಂದ್ರೆ ಜೋಡು ನುಡಿಗೆ ಸೇರೋ ಅಂಥದ್ದು. ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆ ಆರನೇ ಪ್ರಶ್ನೆ, ಆಲಿಸುವಿಕೆ ಕೌಶಲ್ಯವನ್ನು ಬೆಳೆಸುವ ಒಂದು ಉತ್ತಮ ಚಟುವಟಿಕೆ ಯಾವುದು? ಕೇಳಿಸ್ಕೊಳ್ಳೋದು, ಆಲಿಸುವಿಕೆ ಅಂತ ಹೇಳಿದ್ರೆ ಕೇಳಿಸ್ಕೊಳ್ತಕ್ಕಂತಹ ಒಂದು ಕೌಶಲ್ಯ, ಸ್ಕಿಲ್ಲನ್ನು ಬೆಳೆಸ್ತಕ್ಕಂತಹ ಒಂದು ಆಕ್ಟಿವಿಟಿ, ಚಟುವಟಿಕೆ ಯಾವುದು ಅಂತ. ಆಯ್ಕೆಗಳನ್ನ ನೋಡೋದಾದ್ರೆ ಪ್ರಬಂಧ ಬರೆಸುವುದು, ಚಿತ್ರ ನೋಡಿ ವಿವರಣೆ ಬರೆಯುವುದು, ಕಥೆಯನ್ನ ಕೇಳಿ ಪಾತ್ರ ಪರಿಚಯ ಮಾಡುವುದು, ಭಾಷಣ ಹೇಳಿಸುವುದು ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಕಥೆಯನ್ನ ಕೇಳಿ ಪಾತ್ರ ಪರಿಚಯ ಮಾಡೋದು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ಉದಾಹರಣೆಗಳನ್ನ ಮೊದಲು ನೀಡಿ ನಂತರ ಸೂತ್ರವನ್ನ ನಿರೂಪಿಸುವ ವ್ಯಾಕರಣ ಬೋಧನಾ ವಿಧಾನ ಯಾವುದು ಅಂತ. ಸೊ ನಾವು ಪಾಠ ಮಾಡೋದಕ್ಕಿಂತ ಮುಂಚೆ, ಪಾಠವನ್ನ ವಿವರಣೆ ಮಾಡೋದಕ್ಕಿಂತ ಮುಂಚೆ ಎಕ್ಸಾಂಪಲನ್ನು ಕೊಟ್ಟು ಎಕ್ಸಾಂಪಲ್ನ ಮುಖಾಂತರ ನಾವು ಏನು ಮಾಡ್ತೀವಿ, ಸೂತ್ರವನ್ನು ನಿರೂಪಣೆ ಮಾಡ್ತೀವಿ. ಸೊ ಇಂತಹ ಒಂದು ವಿಧಾನಕ್ಕೆ ನಾವು ಏನಂತ ಹೇಳಿ ಕರಿತೀವಿ ಅಂತ ಪ್ರಶ್ನೆ. ಆಪ್ಷನ್ಸ್ ನೋಡಿ, ಅನುಗಮನ ಪದ್ಧತಿ, ನಿಗಮನ ಪದ್ಧತಿ, ಸಂಪೂರ್ಣ ಪದ್ಧತಿ, ಸಮನ್ವಯ ಪದ್ಧತಿ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಎ ಅನುಗಮನ ಪದ್ಧತಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ಎಂಟನೇ ಪ್ರಶ್ನೆ, ಶಬ್ದ ಸಂಕೇತಗಳನ್ನು ಕಣ್ಣಿನಿಂದ ನೋಡುತ್ತಾ ಅವುಗಳ ಅರ್ಥಗಳನ್ನು ಗ್ರಹಿಸುತ್ತಾ ಸದ್ದಿಲ್ಲದೆ ಮನಸ್ಸಿನಲ್ಲಿ ಓದುವ ಓದು, ಈ ಒಂದು ಓದುವಿಕೆಯ ವಿಧಾನಕ್ಕೆ ನಾವು ಏನಂತ ಹೇಳಿ ಕರಿತೀವಿ ಅಂತ. ಸೊ ನೋಡಿ ಇಲ್ಲಿ ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ, ಗಟ್ಟಿ ವಾಚನ, ಅರ್ಥಗ್ರಹಿಕೆಯ ಓದು, ಶೀಘ್ರ ವಾಚನ, ಮೌನ ವಾಚನ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಮೌನ ವಾಚನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ, ವಿಸ್ತಾರ ಪದದ ತದ್ಭವ ರೂಪ ಏನು ಅಂತ ಕೇಳಿದ್ದಾರೆ. ಸೊ ನಾನು ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ. ತತ್ಸಮ ತದ್ಭವ ಆಗಿರ್ಬೋದು, ವಿರುದ್ಧಾರ್ಥಕ ಪದಗಳಾಗಿರ್ಬೋದು, ಹಾಗೆಯೇ ಜೋಡು ನುಡಿ ಆಗಿರ್ಬೋದು, ಕನ್ನಡಕ್ಕೆ ಏನೇನು ಬೇಕೋ ವ್ಯಾಕರಣ ಅಂಶಗಳು ಎಲ್ಲವೂ ಕೂಡ ನನ್ನ ಚಾನೆಲಲ್ಲಿ ನೀವು ನೋಡ್ತಾ ಹೋಗ್ಬೋದು. ಸೊ ಇಲ್ಲಿ ವಿಸ್ತಾರ ಪದಕ್ಕೆ ತದ್ಭವ ರೂಪ ಕೇಳಿರೋದ್ರಿಂದ ಆಯ್ಕೆಗಳೇನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ವಿಸ್ತಾರ, ಬಿಸ್ತರ, ಬಿಸ್ತಾರ, ಬಿತ್ತರ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಡಿ ಬಿತ್ತರ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ 10ನೇ ಪ್ರಶ್ನೆ, ಬೋಧನಾ ಪದ್ಧತಿಗಳನ್ನು ಅದರ ನಿರೂಪಕರೊಂದಿಗೆ ಹೊಂದಿಸಿ ಅಂತ ಇದೆ. ಸೊ ABCD ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ ಇಲ್ಲಿ. ಸೊ ಇದನ್ನ ನಾವು ನೋಡೋದಾದ್ರೆ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಇದಕ್ಕೆ ಎಷ್ಟನೇ ಪ್ರಶ್ನೆ? 10ನೇ ಪ್ರಶ್ನೆ. 10ನೇ ಪ್ರಶ್ನೆಗೆ ಆನ್ಸರ್ ಏನು ಅಂತ ಹೇಳಿದ್ರೆ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎ 1 ಅಂತ ಇದೆ ನೋಡಿ ಇಲ್ಲಿ. ಏನು ಎ ಏನಿದೆ? ಅನುಗಮನ ಪದ್ಧತಿ. ಅನುಗಮನ ಪದ್ಧತಿಗೆ ಫ್ರಾನ್ಸಿಸ್ ಬೇಕನ್ ಸರಿಯಾಗಿದೆ. ಹಾಗೆಯೇ ಬಿ 3 ಅಂತ ಇದೆ, ಯೋಜನಾ ಪದ್ಧತಿ. 3 ಏನಿದೆ? ಜಾನ್ ಡುಯಿ ಅಂತ ಇದೆ. ಹಾಗೆಯೇ ಸಿ ನೋಡಿ, ಸಿ 4 ಅಂತ ಇದೆ. ಸಿ ಏನಿದೆ? ಕ್ರೀಡಾ ಪದ್ಧತಿಗೆ ಕಾಲ್ಡ್ ವೆಲ್ ಕುಕ್ ಅಂತ ಇದೆ. ಹಾಗೆಯೇ ಡಿ ಏನಂತ ಕೊಟ್ಟಿದ್ದಾರೆ? ಡಿ 2 ಅಂತ ಕೊಟ್ಟಿದ್ದಾರೆ. ಡಿ ಏನಿದೆ? ಕಿಂಡರ್ ಗಾರ್ಡನ್ ಅಂತ ಇದೆ. ಕಿಂಡರ್ ಗಾರ್ಡನ್ ಅಂತ ಹೇಳಿದ್ರೆ ಫ್ರೆಡರಿಕ್ ಪ್ರೊಬೆಲ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್. ಸೊ ಇದು actually match the following. So ಈ ರೀತಿಯಾಗಿ ಇರೋ ಅಂಥದ್ದು. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ 11ನೇ ಪ್ರಶ್ನೆ, ಮೂವರು ಪದವು ಈ ಪ್ರಕಾರದ ನಾಮಪದಕ್ಕೆ ಉದಾಹರಣೆ ಅಂತ ಇದೆ. ಸೊ ಮೂವರು, ಇಬ್ಬರು, ಐವರು, ನಾಲ್ವರು ಅಂತ ಹೇಳ್ತೀವಲ್ವಾ? ಸೊ ಈ ಒಂದು ಪದ ಯಾವ ಪ್ರಕಾರದ ವ್ಯಾಕರಣಾಂಶಕ್ಕೆ ನಾವು ಎಕ್ಸಾಂಪಲ್ ಆಗಿ ಕೊಡಬಹುದು ಅಂತ ಹೇಳಿ ಆಯ್ಕೆಗಳನ್ನ ನೋಡೋದಾದ್ರೆ ಸಂಖ್ಯೆಯ ವಾಚಕ, ಸಂಖ್ಯಾವಾಚಕ, ಪರಿಮಾಣವಾಚಕ, ವಸ್ತುವಾಚಕ ಅಂತ ಇದೆ. ಸೊ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಸಂಖ್ಯೆಯ ವಾಚಕ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ 12ನೇ ಪ್ರಶ್ನೆ, ಮೈಕ್ರೋಫಿಲ್ಮ್ ಈ ಪ್ರಕಾರದ ದೃಶ್ಯ ಮಾಧ್ಯಮ ಅಂತ ಇದೆ. ಮೈಕ್ರೋಫಿಲ್ಮ್ ಯಾವ ಪ್ರಕಾರದ ಒಂದು ದೃಶ್ಯ ಮಾಧ್ಯಮ ಅಂತ ಕೇಳಿರೋದು. ಆಪ್ಷನ್ಸ್ ನೋಡಿ, ಪ್ರಕ್ಷೇಪಿತ ಚಲನಶೀಲ, ಪ್ರಕ್ಷೇಪಿತ ಸ್ಥಿರ, ಪ್ರಕ್ಷೇಪ ಮಾಡಲಾಗದ ಎರಡು ಆಯಾಮಗಳುಳ್ಳದ್ದು, ಶಾಬ್ದಿಕ ಮುದ್ರಿತ ಅಂತ ಇದೆ. ಸೊ ಏನು ಹಾಗಾದ್ರೆ ಇಲ್ಲಿ ಮೈಕ್ರೋಫಿಲ್ಮ್ ಅಂತಕ್ಕಂಥದ್ದು ಆಪ್ಷನ್ ಬಿ ಪ್ರಕ್ಷೇಪಿತ ಸ್ಥಿರ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ 13ನೇ ಪ್ರಶ್ನೆ, ಅವನು ನಾಳೆ ಬರುವೆನೆಂದು ಹೇಳಿ ಹೋದನು ವಾಕ್ಯವು ಯಾವ ವಾಕ್ಯ ಪ್ರಕಾರಕ್ಕೆ ಸೇರಿದೆ ಅಂತ ಕೇಳಿದ್ದಾರೆ. ಅವನು ನಾಳೆ ಬರುವೆನೆಂದು ಹೇಳಿ ಹೋದನು ಅಂತ ಪ್ರಶ್ನೆ. ಸೊ ಏನು ಯಾವ ವಾಕ್ಯ ಅಂತ ನೋಡೋದಾದ್ರೆ ಆಯ್ಕೆಗಳನ್ನು ನೋಡಿ, ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಸ್ವತಂತ್ರ ವಾಕ್ಯ, ಮಿಶ್ರ ವಾಕ್ಯ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಇದು ಮಿಶ್ರ ವಾಕ್ಯಕ್ಕೆ ಎಕ್ಸಾಂಪಲ್ ಆಗಿ ನಾವು ಕೊಡ್ಬೋದಾಗಿರುತ್ತೆ. ಇನ್ನು ನೆಕ್ಸ್ಟ್ 14ನೇ ಪ್ರಶ್ನೆ, ಲಕ್ಷಾಂತರ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಲಕ್ಷಾಂತರ ಅಂತಕ್ಕಂತಹ ಈ ಪದ ಏನಿದೆ ಯಾವ ಸಂಧಿಗೆ ನಾವು ಎಕ್ಸಾಂಪಲ್ ಆಗಿ ಕೊಡ್ಬೋದು? ನೋಡಿ ಇಲ್ಲಿ ಲಕ್ಷ ಪ್ಲಸ್ ಅಂತರ. ಸೊ ಇದನ್ನ ಕೂಡಿಸಿ ಬರೆದಾಗ ಲಕ್ಷಾಂತರ ಆಗುತ್ತೆ. ಸೊ ಇಲ್ಲಿ ಪೂರ್ವ ಪದದ ಮೊದಲನೇ ಪದ ಹಾಗೆ ಉತ್ತರ ಪದದ ಕೊನೆಯ ಪದ ಎರಡು ಕೂಡ ಅ ಆನೆ ಬರುತ್ತೆ. ಲಕ್ಷಾಂತರ ಅಂತ ಬಂದಾಗ ಅ ಬರುತ್ತೆ, ಸೊ ದೀರ್ಘ ಸ್ವರ ಬರುತ್ತೆ. ಹಾಗಾಗಿ ಇದನ್ನ ನಾವು ಸವರ್ಣ ದೀರ್ಘ ಸಂಧಿಗೆ ನಾವು ಎಕ್ಸಾಂಪಲ್ ಆಗಿ ಕೊಡಬಹುದು. ಲಕ್ಷಾಂತರ ಅನ್ನೋದು ಸವರ್ಣ ದೀರ್ಘ ಸಂಧಿ ಆಗತ್ತೆ. ಇನ್ನು 15ನೇ ಪ್ರಶ್ನೆ, ನುಡಿಗಟ್ಟಿಗೆ ಉದಾಹರಣೆಯಾದ ಪದ ಯಾವುದು ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ಈ ನಾಲ್ಕು ಆಯ್ಕೆಗಳಲ್ಲಿ ನುಡಿಗಟ್ಟು ಯಾವುದು ಅಂತ ನೋಡಿ ಇಲ್ಲಿ ಗಜಗಮನ, ಬಟ್ಟ ಬಯಲು, ಕಸ ಕಡ್ಡಿ, ಕಾಯಿ ಕಸರು ಅಂತ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರ ಏನು ಅಂತ ಹೇಳಿದ್ರೆ ಆಪ್ಷನ್ ಎ ಗಜಗಮನ ಅಂತಕ್ಕಂಥದ್ದು ಇದು ನುಡಿಗಟ್ಟು ಆಗಿದೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ option A is the right answer.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.